Hello everyone, you are watching News Insights. Let's watch today's news updates.
ಮುಂಚೆ ನಿಮ್ಮನ್ನ ಕರೆದು ಏನಾಗಿದೆ ಅಂತ ಏನು ವಿಚಾರಣೆ ಮಾಡಲಿಲ್ಲ, ಏನು ಕೊಡಲಿಲ್ಲ.
ಕೊಟ್ಟಿಲ್ಲ, ಇಲ್ಲ, ನೋಟಿಸ್ ಏನು ಕೊಟ್ಟಿಲ್ಲ.
ನಿಮ್ಮ ಗಮನಕ್ಕೆ ಬರ್ದೇನೆ ಈ ಡೈರೆಕ್ಟಾಗಿ UDDಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ ಇದಾಗಬೇಕು ಅಂತ.
ಸರ್ಕಾರಕ್ಕೆ ಪ್ರಸ್ತಾವ
ಏನು ಸರ್ ಅವರು ಆರೋಪ ಮಾಡ್ತಿರೋದು ಪರ್ಟಿಕ್ಯುಲರ್ ಮೇನ್ ಆಗಿ ಅಮಾನತ್ ಮಾಡುವಂಥ ದೊಡ್ಡ ತಪ್ಪು ಏನು ಮಾಡಿದ್ದೀರಾ ಅಂತ ನೀವು?
ಒಂದು ಏಕಾದ ಅರ್ಜಿನ ರಿಜೆಕ್ಟ್ ಮಾಡಿದೀವಿ ಅಂತ, ಒಂದು ಪರ್ಟಿಕ್ಯುಲರ್ ಅರ್ಜಿನ ರಿಜೆಕ್ಟ್ ಮಾಡಿದೀವಿ ಅಂತ.
ಹ್ಮ್ ಹ್ಮ್
ಅವ್ರು ಸರ್ಕಾರಕ್ಕೆ ಪ್ರಸ್ತಾವ ಮಾಡೋಕ್ ಮುಂಚೆನೆ ಅದು ಅಪ್ರೂವಲ್ ಕೂಡ ಆಗೋಗಿದೆ, ಅವ್ರಿಗೆ ಖಾತಾನೂ ಸಿಕ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಶಾಕಾಂಬರಿ ನಗರದಲ್ಲಿದೆ ಖಾತಾ, ಬಟ್ ಇದು ಮುರಳಿ.
ಅದು ನೀವು ಮಾಡಬಾರ್ದಾಗಿತ್ತು ಅಂತ ಹೇಳಿ ಈಗ ನಿಮ್ಮನ್ನ ಅಮಾನತ್ ಮಾಡೋದು ಪ್ರಸ್ತಾವನೆ ಮಾಡಿ.
ಹೌದು, ರಿಜೆಕ್ಟ್ ಮಾಡಬಾರ್ದಾಗಿತ್ತು ಅಂತ. ಬಟ್ ಆ ರಿಜೆಕ್ಟ್ ಮಾಡೋದಕ್ಕೆ ನಮ್ಗೆ ಬೇಕಾದಂಥ ಸವಲತ್ತನ್ನ ತಂತ್ರಾಂಶದಲ್ಲಿ ಕೊಟ್ಟಿರಲಿಲ್ಲ. ತಂತ್ರಾಂಶದಲ್ಲಿ ಆ ಬುಕ್ಕಿನ ದಾಖಲೆನ ವಿಸಿಬಲ್ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರಲಿಲ್ಲ. ಆಮೇಲೆ ಅವರೇನು ಅರ್ಜಿದಾರರು ಹಾಕಿದ್ದಾರೆ ಸೇಲ್ ಹೌದು, ಮುರಳೀಧರ್
ನೀವು ಅದನ್ನ ರಿಜೆಕ್ಟ್ ಮಾಡಿದ್ರಿ ಅಂತ ಇದು ಮಾಡಿದ್ರಿ ಸರ್ ಅದು. ಈಗ ಅವ್ರು ಸಿಕ್ಬಿಟ್ಟಿದೆ ಅಂತ ತಾವು ಹೇಳಿದ್ರಲ್ಲ, ಈಗ
10ನೇ ತಾರೀಕೆ ಸಿಕ್ಕಿದೆ ಅವ್ರಿಗೆ. ಹೌದಾ? 10/12ಕ್ಕೆ ಅವ್ರು ತಗೊಂಡಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾಪ
ಅದು ಯಾರ ಮೂಲಕ ತಗೊಂಡು ಸರ್? ನೀವು ಅಬ್ಜೆಕ್ಟ್ ಬಂದು ಅದನ್ನ ರಿಜೆಕ್ಟ್ ಮಾಡಿದ್ರಿ,
ಅದು ಆನ್ಲೈನ್ ಅಲ್ವಾ ಸರ್, ಅದು ಮತ್ತೆ ರಿವರ್ಟ್ ಬ್ಯಾಕ್ ಆಗಿದೆ. ರಿಜೆಕ್ಷನ್ ರಿವರ್ಟ್ ಬ್ಯಾಕ್ ಆಗಿ ಆ ಸಂಬಂಧಪಟ್ಟ IR ಹೋಗಿ ಅದು ಅಪ್ರೂವಲ್ ಆಗಿದೆ.
ಬಟ್ ಅದು ನೀವು ಮಾಡಲಿಲ್ಲ, ನೀವು ಮಾಡಲಿಲ್ಲ.
ನಾವು ಮಾಡಿರೋದು
ನಿಮ್ಮದು ಸೇಮ್ ಅಣ್ಣ,
ಅದು ರೌಂಡ್ ರಾಬಿನಲ್ಲಿ ನಮ್ಗೆ ಬಂದಿರೋದು.
ಮೈಕ್ ಡೈಲಿ
ಆ ಏರಿಯಾನು ನಮ್ದಲ್ಲ, ಆ ಏರಿಯಾ ಇವ್ರಿಗೂ ಇವ್ರ ವ್ಯಾಪ್ತಿದು ಅಲ್ಲ, ನನ್ನ ವ್ಯಾಪ್ತಿದು ಅಲ್ಲ.
ಹ್ಮ್ ಹ್ಮ್ ತಮ್ಮದೇನಾಗಿದೆ
ಇವರು ರೆವಿನ್ಯೂ ಆಫೀಸರ್, BTM layout.
ಏನಾಗಿದೆ?
Byte ಇಡಿ
ಬಂದಿರೋ ಅಪ್ಲಿಕೇಶನ್ ಜೈನಗರ ಶಾಕಾಂಬರಿ.
ಮೈಕ್ ಸುಮ್ಮನೆ ಸೀದಾ ಇಡು, ಮೈಕ್ ಸೀದಾ ಇಡು.
ಬೈಟ್ ತಗೊಂಬಿಡೋಣ ಒಂದು ಮೇಡಮ್.
ಅವ್ರು ಮಾತಾಡ್ತಾರೆ ಅಂದರೆ ತಗೋ, ಮಾತಾಡ್ತೀರಾ ಸರ್?
ಅಂತಾನೆ ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. 2025
ಸರ್.
ಇದು ಕರಾಳ ದಿನ, ಕಂದಾಯ ಇಲಾಖೆಯವರಿಗೆ ಕರಾಳ ದಿನ. ಇವತ್ತಿನಿಂದ ಈಗಾಗಲೇ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಕಪ್ಪು ಪಟ್ಟಿ ಧರಿಸಿ ಸತತವಾಗಿ 5 ದಿನಗಳ 5 ಪಂಚಪಾಲಿಕೆಗಳಲ್ಲಿ ಸಹ ಸಂಜೆ ಹೊತ್ತು ನಾವು ಮೌನವಾಗಿ ಮೇಣದ ಬತ್ತಿ ಹಚ್ಚುವ ಮೂಲಕ ಸಾಂಕೇತಿಕವಾಗಿ ನಮ್ಮ ಹೋರಾಟನ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಇವತ್ತು ಸಭೆ ಇದೆ. ಸಭೆ ನಂತರ ನಾವು ಪ್ರತಿಭಟನೆ ದಿನಾಂಕ ಘೋಷಣೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ವಿಶೇಷ ಆಯುಕ್ತರು ಕಂದಾಯ ಮತ್ತು ಜಂಟಿ ಆಯುಕ್ತರು ಕಂದಾಯ ಅವರೇ ನೇರ ಜವಾಬ್ದಾರಿ. ನಮ್ಮ ಅಧಿಕಾರಿಗಳಿಗೆ ವಿನಾಕಾರಣ ತೊಂದರೆ ಕೊಡ್ತಾ ಬರ್ತಾ ಇದ್ದಾರೆ. ಈಗ ಇದು ಉದಾಹರಣೆಗೆ ಇದು ಒಂದು ಸದನದಲ್ಲಿ ಸಹ ಚರ್ಚೆ ಆಗಿತ್ತು. ಏನು ರೌಂಡ್ ರಾಬಿನ್ ಅಂತ ಒಂದು ಪದ್ಧತಿ ಮಾಡಿದ್ದಾರೆ. ಇದು ಬೆಂಗಳೂರು ನಾಗರಿಕರಿಗೆ, ತೆರಿಗೆದಾರರಿಗೆ ಒಂದು ಈ ಸ್ವತ್ತಿನ ಖಾತಾ ಇಡುವ ಒಂದು ಪದ್ಧತಿ. ಇದನ್ನು ಮಾಡಬೇಕಿದ್ರೆ ಸರ್ಕಾರದ ಆದೇಶ ಆಗಬೇಕು, ಇಲ್ಲ ಮುಖ್ಯ ಆಯುಕ್ತರ ಆದೇಶ ಆಗಬೇಕು. ಯಾವುದೇ ಆದೇಶ ಆಗದೆ ಮೌಖಿಕವಾಗಿ ಏನು ಒಂದು IT ಸೆಲ್ಲಲ್ಲಿ ಇವ್ರು ಕುತ್ಕೊಂಡು ಮಾನಿಟ್ರ್ ಮಾಡ್ತಾ ಇದ್ದಾರೆ. ಇವತ್ತು ರೌಂಡ್ ರಾಬಿನ್ ಪದ್ಧತಿಯಲ್ಲಿ 5 ಮಹಾನಗರ ಪಾಲಿಕೆಗೆ ವಿಂಗಡಣೆ ಮಾಡೋದು, ಒಂದು ದಿನ ಸಹ ಕಂದಾಯ ಅಧಿಕಾರಿಗಳಿಗೆ ಮಾಡೋದು, ಅದು ಕಂದಾಯ ಅಧಿಕಾರಿ, ಜಾಯಿಂಟ್ ಕಮಿಷನರು, ಡೆಪ್ಟಿ ಕಮಿಷನರ್ ಲೆವೆಲಲ್ಲಿ ಮಾಡ್ತಾ ಇರ್ತಾರೆ. ಬಹುಶಃ ಅವೈಜ್ಞಾನಿಕವಾಗಿ ಏನು ರೌಂಡ್ ಪದ್ಧತಿ ಜಾರಿ ಮಾಡಿದ್ರು, ಇದರಿಂದ 60,000ಕ್ಕೂ ಮೇಲ್ಪಟ್ಟು ಈ ಖಾತಾ ರದ್ದಾಗಿದೆ. ರದ್ದಾಗಿರೋ ಉದ್ದೇಶ ಕಾರಣ ನಿಮಗೆ ಈಗಾಗಲೇ ತಿಳಿಸ್ಕೊಡ್ತೀವಿ. ಬಹುಶಃ ಲೋಕಾಯುಕ್ತ ಪ್ರಕರಣಗಳಿರುತ್ತೆ, ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇರುತ್ತೆ, ಕೆಳಹಂತ ನ್ಯಾಯಾಲಯದಲ್ಲಿ ಸ್ಟೇಟಸ್ ಕೋ ಇರುತ್ತೆ. ಇವೆಲ್ಲ ಇದ್ದಾಗ ಏನಾಗುತ್ತೆ, ಅಧಿಕಾರಿ ನೌಕರರು ಹೆದರ್ತಾರೆ. ಯಾಕಂದರೆ ಆ ವಾರ್ಡ್ ರೆವಿನ್ಯೂ ಇನ್ಸ್ಪೆಕ್ಟ್ರು, ಆ ವಾರ್ಡ್ ARO ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ ವಿಷಯ ಏನು ಎತ್ತ ಅಂತ. ಇದನ್ನೆಲ್ಲ ಗೊತ್ತಿಲ್ಲದೇನೆ ಇವರು ಒಂದೊಂದು ದಿನಕ್ಕೆ ಒಂದೊಂದು ಥರ IT ಸೆಲ್ಲಲ್ಲಿ ಕೂತ್ಕೊಂಡು ಮಾನಿಟರ್ ಮಾಡ್ತಾ ಇರೋದ್ರಿಂದ ನಮ್ಮ ಅಧಿಕಾರಿಗಳು ಭಾಳ ನೊಂದಿದ್ದಾರೆ. ಸದನದಲ್ಲೂ ಸಹ ಇದು ಚರ್ಚೆ ಆಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ರೌಂಡ್ ರಾಬಿನ್ ಪದ್ಧತಿನ ಹಿಂಪಡೆದಿದ್ದೀವಿ ಅಂತ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಆದರೆ ಇವತ್ತವರೆಗೂ ಈ ತಾಲ್ವರೆಗೂ ಅದು ಹಿಂಪಡೆದಿಲ್ಲ. ಹಾಗಾಗಿ ಈ ಮಧ್ಯದಲ್ಲಿ ಅವರಿಗೆ ಎಲ್ಲೋ ಒಂದು ಕಡೆ ಮುಜುಗರ ಆಯಿತು ಅಂತ ಯಾರು ರೌಂಡ್ ರಾಬಿನ್ ರುಬಾರಿ ಇದ್ರಲ್ಲ, ಮುಖ್ಯ ಇವರು ಯಾರು ಇಲಾಖಾ ಮುಖ್ಯಸ್ಥರು ಕಂದಾಯ ಇಲಾಖೆ, ಅವ್ರಿಗೊಂಥರ ಮುಜುಗರ ಆಗೋಯ್ತು. ನಾನು ಮಾಡಿದ್ದು ಅನುಷ್ಠಾನ ಆಗಿಲ್ವಲ್ಲ, ನನಗೆ ಹಿನ್ನಡೆ ಆಯಿತು ಅನ್ನೋ ಒಂದು ದೃಷ್ಟಿಯಿಂದ 60,000 ಈ ಖಾತಾ ಪ್ರಕ್ರಿಯೆ ರದ್ದಾಗಿದ್ರು ಸಹ ಪಾಲಿಕೆ ಅಧಿಕಾರಿಗಳು ಏನು ನಮ್ಮ ಡಿ.ಕೆ.ಬಾಬು ಮತ್ತು ವರಲಕ್ಷ್ಮಿ ಅಂತಿದ್ದಾರೆ ಕಂದಾಯ ಅಧಿಕಾರಿ, ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿ ಅಮಾನತ್ಗೆ ಶಿಫಾರಸು ಮಾಡಿ ಕಳಿಸಿದ್ದಾರೆ. ಮಾನ್ಯ ಮುಖ್ಯ ಆಯುಕ್ತರು ನೋಡಬೇಕಾಯ್ತು, ಅವರು ಶಿಫಾರಸು ಮಾಡೋಕ್ಕೆ ಮುಂಚೆ ಪ್ರಿಲಿಮಿನರಿ ಒಂದು ಎನ್ಕ್ವೈರಿ ಮಾಡಬೇಕಾಯ್ತು, ಇಲ್ಲ ಒಂದು ಆರೋಪ ಪಟ್ಟಿ ಕೊಟ್ಟು ಕಾರಣ ಕೇಳಿ ಪತ್ರ ಕೊಟ್ಟು ಆಮೇಲೆ ವಿಚಾರಣೆ ನಡೆಸಿ ಮಾಡಬೇಕಾಯ್ತು. ಒಬ್ಬರು DC ಆದವರು 30 ವರ್ಷ ಸೇವೆ ಸಲ್ಲಿಸಿದ್ದಾರೆ, ಕಂದಾಯ ಅಧಿಕಾರಿಗಳು ಒಂದು 25-30 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇವತ್ತವರೆಗೂ ಅವರ ಸೇವಾವಧಿಯಲ್ಲಿ ಎಲ್ಲೂ ಕಪ್ಪುಚುಕ್ಕಿ ಆಗಿಲ್ಲ. ಇದರಿಂದ ಸಾರ್ವಜನಿಕರು ಕೆಟ್ಟ ಹೆಸರು ಬಂದಿಲ್ಲ ಮತ್ತು ಪಾಲಿಕೆಗೆ ಯಾವುದೇ ರೀತಿ ಆರ್ಥಿಕ ನಷ್ಟ ಆಗಿಲ್ಲ. ಇದು ಅವರ ವರ್ಚಸ್ಸು, ನಾನೇ ಸರ್ವಾಧಿಕಾರಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಅಧಿಕಾರಿಗಳನ್ನ ಅಮಾನತು ಮಾಡಿ ಸರ್ಕಾರಕ್ಕೆ ಶಿಫಾರಸು ಮಾಡಿರೋದ್ರಿಂದ ನಾವು ಈ ಒಂದು ಮೌನ ಮೆರವಣಿಗೆ ಪ್ರತಿಭಟನೆನ ಸಾಂಕೇತಿಕವಾಗಿ ಕ್ಯಾಂಡಲ್ ಹಚ್ಚುವ ಮೂಲಕ ಮಾಡ್ತಾ ಇದ್ದೀವಿ. ಇವತ್ತು ಸಭೆ ಆದಮೇಲೆ ನಾವು ದಿನಾಂಕ ನಿಗದಿ ಮಾಡ್ತೀವಿ. ಇದು ಅಂತ್ಯ ಆಗಬೇಕು. ಬೆಳಗ್ಗೆ 8:30 9 ಗಂಟೆಗೆ VC ಮಾಡೋದು, ರಾತ್ರಿ 10 ಗಂಟೆಗೆ ಮಾಡೋದು, ತೊಂದರೆ ಕೊಡೋದು, ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ಸರ್. ಪ್ರತಿಯೊಬ್ಬರಿಗೂ ನೀವು ಇಲ್ಲಿ ತಪಾಸಣೆ ಮಾಡಿಸಿ, ಡಾಕ್ಟರ್ ಕರೆಸಿ, ಪ್ರತಿಯೊಬ್ಬರಿಗೂ BP, sugar ಎಲ್ಲ ರೀತಿ ಮಾರಣಾಂತಿಕ ಕಾಯಿಲೆಗಳಿದೆ. ಈಗಾಗಲೇ 6 ಜನ ನಾವು ಕಂದಾಯ ಅಧಿಕಾರಿಗಳನ್ನ ನಾವು ಕಳ್ಕೊಂಡಿದ್ದೀವಿ. ಇವ್ರಿಗೊಂಚೂರು ಕಾಳಜಿನೇ ಇಲ್ಲ. ಆಮೇಲೆ ಪಾಲಿಕೆದ ಇತಿಹಾಸ ಇದೆ. ಸಿಟಿ ಕಾರ್ಪೊರೇಷನ್ ಇತ್ತು, ಮಹಾನಗರ ಪಾಲಿಕೆ ಆಯಿತು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು, ಇವತ್ತು ಪ್ರಸ್ತುತ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಾಲಿಕೆಗಳಿದೆ. ಇಷ್ಟು ಪಾಲಿಕೆಗಳಿಗೆ ನಾವು ಕೆಲಸ ಮಾಡಬೇಕಂದ್ರೆ ನಮ್ಮದೇ ಆದಂಥ ಒಂದು ಒತ್ತಡದಲ್ಲಿ ಮಾಡ್ತೀವಿ. ಬಹುಶಃ 12,000 ಅಂದಾಜು ಹುದ್ದೆಗಳು ಮಂಜೂರಾತಿ ಆಗಿದ್ರು ಸಹ ಇವತ್ತು ಪಾಲಿಕೆಯಲ್ಲಿ ಇರೋದು ಕೇವಲ 3,200 ಜನ ಅಧಿಕಾರಿ ನೌಕರು ಮಾತ್ರ. ಇದನ್ನ 5 ಪಾಲಿಕೆಗಳಿಗೆ ನೀವು ವಿಂಗಡಣೆ ಮಾಡ್ಕೊಳ್ಳಿ. ಬಹುಶಃ ಒಂದೊಂದು ಪಾಲಿಕೆಗಳಲ್ಲಿ 250 ಜನ 300 ಜನ ಇದ್ದಾರೆ. ಇವರು ನೇಮಕ ಮಾಡ್ತಾ ಇರೋ ಅಧಿಕಾರಿಗಳು ಯಾರು? ಆಯುಕ್ತರು, ವಿಶೇಷ ಆಯುಕ್ತರು, ಅಪರ ಆಯುಕ್ತರು. ಇಲ್ಲಿ ಬೇಕಾಗಿರೋದು ಅವರಲ್ಲ ಸರ್, ಇಲ್ಲಿ ಬೇಕಾಗಿರೋದು ಗಾರೆ ಕೆಲಸದವರು, ಮೇಸ್ತ್ರಿಗಳೆಲ್ಲ ಬೇಕಾಗಿರೋದು. ಗಾರೆ ಕೆಲಸದವ್ರು ಅಂದರೆ ಯಾರು? ಕೆಳಂತ ನೌಕರು, ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು, SDA ಆಗ್ಬೋದು, FDA, ಸಾವಿರಾರು ಹುದ್ದೆಗಳು ಖಾಲಿದೆ. ಇದನ್ನ ಭರ್ತಿ ಮಾಡೋ ಇದು ಯಾರಿಗೂ ಕಾಳಜಿ ಇಲ್ಲ. ಅವರೆಲ್ಲ ಕುತ್ಕೊಬೇಕು, VCL attend ಮಾಡಬೇಕು, ವಾಟ್ಸಪ್ ಗ್ರೂಪ್ಗಳಲ್ಲಿ ಅವ್ರ ಸಂದೇಶ ರವಾನೆ ಮಾಡಬೇಕು, ಮಾನಸಿಕವಾಗಿ ಕಿರುಕುಳ ಒತ್ತಡ ಕೊಡಬೇಕು. ಇದು ಒಂದೇ. ನಾವು 3-4 ವರ್ಷದಿಂದ ಅವ್ರಿಗೆ ತಾಳ್ಮೆಯಿಂದ ನಾವು ಸಹ ನಮ್ಮ ಸಂಘ ಸಹ ನಮ್ಮ ಅಧಿಕಾರಿ ನೌಕರಿಗೆ ನಾವು ಕೊಟ್ಟಿದ್ದೋ. ಹೌದು, ನಾವು ಏನೇ ಹೇಳಿದ್ರು ಹಿರಿಯ ಅಧಿಕಾರಿಗಳ ಆದೇಶ ಪಾಲನೆ ಮಾಡೋಣ. ನಾವು ಬೆಂಗಳೂರು ನಾಗರಿಕರ ಒಂದು ತೆರಿಗೆ ದುಡ್ಡಲ್ಲಿ ನಾವು ವೇತನ ತಗೊಂತಾ ಇರೋದು. ಹಾಗಾಗಿ ನಮ್ದು ಎಷ್ಟೇ ಕಷ್ಟಗಳಾದರೂ ಸಹ ಬೆಂಗಳೂರು ತೆರಿಗೆದಾರರಿಗೆ ಯಾವುದೇ ರೀತಿ ಲೋಪದೋಷಗಳಾಗಬಾರ್ದು ಅಂತ ತುಂಬ ತಾಳ್ಮೆ ಇದೆ. ಆದರೆ ನಮ್ಮನ್ನು ಇವತ್ತು ಏನು ಕೆಣಕಿದ್ದಾರೆ ಅಂದರೆ ಇಬ್ಬರು ಅಧಿಕಾರಿಗಳನ್ನ ಅಮಾನತು ಮಾಡಿ ಅವರ ನಾವು ಅನ್ನೋ ಥರ ಮಾಡಿದ್ದಾರೆ. ಆಮೇಲೆ ಬೆಳಗ್ಗೆನೇ ಹೇಳಿದ್ರಂತೆ, ಏ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಹಂಗೆ ಹಂಗೆ ಅಂತ. ಇಂಥ ಬೆದರಿಕೆಗಳು ನಾವು ನೋಡಿಲ್ಲ, ಇತಿಹಾಸ ಇದೆ. ಚೀಫ್ ಸೆಕ್ರೆಟರಿ ಲೆವೆಲಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. IPS officer Sharma ಅಂತಿದ್ರು, 4.5 ದಿನ ಪ್ರತಿಭಟನೆ ಮಾಡಿ ಅವ್ರ ಪಾಲಿಕೆಯಿಂದಾನೇ ವರ್ಗಾವಣೆ ಮಾಡಿಸಿದ್ದೀವಿ. ಅವರು ಆಮೇಲೆ ಹೋಗಿ ತಡೆ ಆಗಿ ನಿಂತಿದ್ರು. ಅಡ್ಮಿನಿಸ್ಟ್ರೇಟರ್ ವಿಜಯ ಭಾಸ್ಕರ್ ಅಂತ ಇದ್ರು. ಅಂಥ ಅಧಿಕಾರಿಗಳ ಮೇಲೆ ಹೋರಾಟ ಮಾಡಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದೀವಿ. ಅಂಥದ್ದು ಬಿಟ್ಬಿಟ್ಟು ನಮ್ಮ ಅಧಿಕಾರಿಗಳಿಗೆ ಏನಾದರೂ ಸಣ್ಣ ಪಣ್ಣ ಆದರೆ ನಾವು ಯಾವತ್ತೂ ಕುಗ್ಗಲ್ಲ. ಏನೇ ಆದರೂ ಇವತ್ತು ಸಭೆ ತೀರ್ಮಾನ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತೀವಿ. ಎಚ್ಚರಿಕೆ ಗಂಟೆ ಆಗಿರಬೇಕು ಅವರು. ಯಾಕಂದರೆ ಇಷ್ಟು ತಾಳ್ಮೆಯಿಂದ ಬೆಂಗಳೂರಲ್ಲಿ ಇಷ್ಟು ಕೆಳ ಅಂತ ಅಧಿಕಾರಿ ನೌಕರರು ನಾವಿದ್ದು ಸಹ ಬೆಂಗಳೂರು ನಾಗರಿಕರಿಗೆ, ಮಹಾನಗರ ಪಾಲಿಕೆಗೆ, GBAಗೆ, ಮೊನ್ನೆ ಸನ್ಮಾನ್ಯ ಉಪಮುಖ್ಯಮಂತ್ರಿ ಮಂತ್ರಿಗಳೇ, ನಮ್ಮ ಮುಖ್ಯ ಆಯುಕ್ತರು ಒಳ್ಳೆಯ ಹೆಸರು ತರಬೇಕು ಅಂತ ನಾವು ಹಗಲು ರಾತ್ರಿ ಅಂದರೆ ಕೆಲಸ ಮಾಡಿದ್ರೆ ಈ ರೀತಿ ಮಾನಸಿಕವಾಗಿ ಕುಗ್ಗಿಸೋದು ಖಂಡಿತ ಅದು ಖಂಡಿಸ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.